ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಸುಲಭವಾಗಿ ಪಾಕ ಇಲ್ಲದೆ tambittu ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ tambittu ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ದಪ್ಪ ತಳ ಇರುವ ಒಂದು ಕಬ್ಬಿಣದ ಬಾಲೆ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನಾನು ಶೇಂಗಾ ಕಾಳು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಉರಿಯನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಲೋ ಫ್ಲೇಮ್ನಲ್ಲಿನೇ ಈ ಶೇಂಗಾ ಕಾಳು ನಾವು ಚೆನ್ನಾಗಿ ಹುರಿಬೇಕಾಗತ್ತೆ. ಇವಾಗ ನೋಡಿ, ಇಲ್ಲಿ ಮುಟ್ಟಿದರೆ ಮೇಲಿನ ಸಿಪ್ಪೆ ಹೋಗ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಗರಿ ಗರಿಯಾಗುವವರೆಗೂ ನಾವು ಇದನ್ನು ಹುರಿಬೇಕು. ಹುರಿದಾದ ನಂತರ ಇದನ್ನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದರ ಸಿಪ್ಪೆ ಎಲ್ಲ ನಾವು ಬಿಡಿಸಿ ತಗೋಬೇಕಾಗತ್ತೆ. ಅದು ತಣ್ಣಗಾಗುವವರೆಗೂ ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಅದೇ ಪಾತ್ರೆಗೆ ಹಾಕಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಲೋ ಫ್ಲೇಮ್ನಲ್ಲಿನೇ ಕೈ ಬಿಡದೇ ಚೆನ್ನಾಗಿ ಇದು ಹುರಿಬೇಕು. ಚಟಪಟ ಅಂದಮೇಲೆ ಇದು ಕೂಡ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಈಗ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕಿ ಇದು ಕೂಡ ಹುರ್ಕೋಬೇಕು. ಇದು ಗ್ಯಾಸನ್ನ ಆಫ್ ಮಾಡಿದ್ದೀನಿ, ಯಾಕಂದರೆ ಕಬ್ಬಿಣದ ಕಡಾಯಿ ತುಂಬ ಬಿಸಿ ಇರುತ್ತೆ, ದಪ್ಪ ತಳ ಕೂಡ ಇದೆ. ಹೀಗಾಗಿ ಆ ಬಿಸಿಯಲ್ಲಿನೇ ನಾವು ಈ ಗಸಗಸೆಯನ್ನು ಹುರ್ಕೋಬೇಕು. ಈ ಗಸಗಸೆ ಕೂಡ ಈಗ ಹುರಿದು ಆಗಿದೆ. ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಹುರಿಗಡಲೆ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ನಾನು. ಈ ಹುರಿಗಡಲೆಯನ್ನು ನಾವು ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಇವಾಗ ಇದು ಪೌಡ್ರ್ ಮಾಡ್ಕೊಂಬರೋಣ. ಇವಾಗ ಇಲ್ಲಿ ನೋಡಿ, ನಾನು ಪೌಡ್ರ್ ಮಾಡ್ಕೊಂಡ್ಬಂದಿದ್ದೀನಿ. ಈಗ ಇದನ್ನು ನಾವು ಸಾನಿಸ್ಕೋಬೇಕಾಗತ್ತೆ. ಮೊದಲಿಗೆ ಅಲ್ಲಲ್ಲಿ ಏನಾದರೂ ಕಾಳು ಇತ್ತಂದರೆ ಅದೆಲ್ಲ ಬರುತ್ತೆ, ಅದಕ್ಕೋಸ್ಕರ ಇದನ್ನು ಸಾನಿಸ್ಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ಸಾನಿಸಿದಾಗಿದೆ. ಈಗ ಅದೇ ಮಿಕ್ಸಿ ಜಾರಿಗೆ ನಾವೇನು ಶೇಂಗಾ ಸಿಪ್ಪೆ ಎಲ್ಲ ತೆಗೆದು ತೊಗೊಂಡಿದ್ದೀನಿ ಇಲ್ಲಿ, ಅದನ್ನು ಹಾಕಿದ್ದೀನಿ. ಹಾಗೆಯೇ ಬಿಳಿ ಎಳ್ಳು, ಹಾಗೆಯೇ ಗಸಗಸೆ ಇಲ್ಲಿ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕಿದ ನಂತರ ಶುಂಠಿ ಪೌಡರ್, ಒಣ ಶುಂಠಿ ಇರುತ್ತೆ ನೋಡಿ, ಅದು ಇದ್ದರೆ ನಿಮ್ಮ ಹತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಏಲಕ್ಕಿ ಅಷ್ಟನ್ನೇ ಹಾಕಿ ಕೂಡ ಮಾಡ್ಕೋಬಹುದು. ಹಾಗೆಯೇ ನಾಲ್ಕು ಏಲಕ್ಕಿ ಬಿಡಿಸಿ ಇಲ್ಲಿ ಹಾಕಿದ್ದೀನಿ. ಹಾಕಿ ಇದನ್ನು ನಾವು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೈಸಾಗಿ ಪೌಡ್ರ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಅಲ್ಲಲ್ಲಿ ಕಾಳುಗಳು ತಿಂತಾಯಿದ್ರೆ ಬಾಯಲ್ಲಿ ಹಲ್ಲಿನ ಕೆಳಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ನಾ ಏನು ಏಲಕ್ಕಿ ಹಾಕಿದ್ದೆ ಅಲ್ಲ, ಅದರಲ್ಲಿ ಅದು ಪೌಡರ್ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅದನ್ನು ತೆಗೆದು ಇಲ್ಲಿ ಕುಟಾಣಿಯಲ್ಲಿ ಹಾಕಿ ಕೊಟ್ಟು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಪೌಡ್ರ್ ಕೂಡ ಆಗಿದೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಪೌಡ್ರ್ ಆಗಿದೆ. ಈಗ ಇದನ್ನು ನಾವು ನಾವೇನು ಹುರಿಗಡಲೆ ಪೌಡರ್ ಏನು ಸಾನಿಸಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಈ ಏಲಕ್ಕಿ ಪೌಡರ್ ಹಾಗೆಯೇ ಗಸಗಸೆ, ಶುಂಠಿ ಪೌಡರ್, ಶೇಂಗಾ ಇದನ್ನು ತರಿ ತರಿಯಾಗಿ ಏನು ಪೌಡರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡಾದ ನಂತರ ಈ ಕಡೆ ನಾವು ಪಾಕ ಮಾಡ್ಕೊಳ್ಳೋಣ. ಈಗ ಪಾತ್ರೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು ಕಪ್ ಹುರಿಗಡಲೆಗೆ ಒಂದು ಕಪ್ಪಷ್ಟು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಕಡಿಮೆನೂ ತೊಗೋಬೋದು, ಇಲ್ಲ ಸ್ವಲ್ಪ ಹೆಚ್ಚು ಕೂಡ ಮಾಡ್ಕೋಬೋದು ನೀವು. ಇದಕ್ಕೆ ಕಾಲು ಕಪ್ಪಷ್ಟು ನಾನಿಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸಿ ಇದನ್ನು ಚೆನ್ನಾಗಿ ನಾವು ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲ ಕರಗಿಸ್ಕೊಂಡು ಇದು ನಾವು ಎಳೆ ಪಾಕ ಆಗಲಿ ಆಗಲಿ ಅಥವಾ ಅಂಟು ಪಾಕ ಆಗಲಿ ನಾವು ಇಲ್ಲಿ ಮಾಡೋದು ಬೇಡ. ಜಸ್ಟ್ ನಾವು ಬೆಲ್ಲ ಕರಗಿಸ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಇವಾಗ ನಾನು ನಿಮಗಿಲ್ಲಿ ತೋರಿಸ್ತೀನಿ, ಆ ರೀತಿ ಮಾಡ್ಕೊಳ್ಳಿ. ಇವಾಗ ಇದು ಬೆಲ್ಲ ಕರಗಿದೆ. ಇವಾಗ ನೋಡಿ ಇಲ್ಲಿ ಕುದೀತಾ ಇದೆ. ಇದು ಒಂದು ಎರಡು ನಿಮಿಷ ಕುದಿ ಕುದಿಸ್ಕೋಬೇಕಾಗತ್ತೆ. ಇವಾಗ ಎರಡು ನಿಮಿಷ ಆಗಿದೆ. ಈಗ ಇದನ್ನು ನಾವು ಗ್ಯಾಸನ್ನು ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಳ್ಳೋಣ. ಇಳಿಸ್ಕೊಂಡು ನಾವು ಇಲ್ಲಿ ಸೋಸ್ಕೊಳ್ಳೋಣ. ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಏನಾದರೂ ಇದ್ದರೆ ಬರುತ್ತೆ. ಇದರಲ್ಲಿ ಏನೂ ಇಲ್ಲ ನಾನು ತೊಗೊಂಡಿರುವ ಬೆಲ್ಲದಲ್ಲಿ. ಆದರೆ ಇದಕ್ಕಿಂತ ಮೊದಲು ನಾನು ಒಂದು ಬೆಲ್ಲ ತರಿಸ್ಕೊಂಡಿದ್ದೆ. ಇವಾಗ ಇಲ್ಲಿ ನೀವು ನೋಡಬಹುದು, ಅದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ಪ್ಲಾಸ್ಟಿಕ್ಕೇ ಇದೆ ನೋಡಿ. ಯಾವ ರೀತಿ ಸೋಸಿ ಕೊಡೋ ತೋರಿಸ್ತೀನಿ ನೋಡಿ. ಯಾವ ರೀತಿ ನಮ್ಮನ್ನು ಜನ ಮೋಸ ಮಾಡ್ತಾಯಿದ್ದಾರೆ, ನಾವು ಯಾವ ರೀತಿ ಮೋಸ ಹೋಗ್ತಾ ಇದ್ದೀವಿ ಅನ್ನೋದು ನೋಡಿ. ಇಲ್ಲಿ ಪ್ಲಾಸ್ಟಿಕ್ ಎಷ್ಟೊಂದು ಪ್ಲಾಸ್ಟಿಕ್ ಇದೆ ನೋಡಿ. ಈ ರೀತಿ ನಾವು ತಿಂದರೆ ನಮ್ಮ ಆರೋಗ್ಯ ಏನಾಗಬೇಕು ನೋಡಿ. ನೋಡಿ ಇಲ್ಲಿ ಉಳಿದಿದ್ದ ಬೆಲ್ಲದಲ್ಲಿಯೂ ಕೂಡ ಈ ರೀತಿಯಾಗಿ ಪ್ಲಾಸ್ಟಿಕ್, ಎಷ್ಟೊಂದು ಪ್ಲಾಸ್ಟಿಕ್ ಇದೆ. ಈ ಬೆಲ್ಲನ ನಾನು ಚೆಲ್ಲಿ ಬೇರೆ ಬೆಲ್ಲ ತಂದು ಈ ತಂಬಿಟ್ಟನ್ನು ಮಾಡಿದ್ದೀನಿ ನಾನು. ನೋಡಿ ಎಷ್ಟೊಂದು ಪ್ಲಾಸ್ಟಿಕ್ ಇದೆ. ದುಡ್ಡು ಮಾಡೋಗೋಸ್ಕರ ಜನ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ನೋಡ್ಬೋದು ನೀವು ಇಲ್ಲಿ. ಇರಲಿ, ಇವಾಗ ರೆಸಿಪಿ ಕಡೆ ಹೋಗೋಣ. ನಾವೇನು ಇಲ್ಲಿ ಮಿಶ್ರಣ ರೆಡಿ ಮಾಡಿಟ್ಟಿದ್ವಿ ಎಲ್ಲ ಹುರಿಗಡಲೆ, ಅದಕ್ಕೆ ಇಲ್ಲಿ ಎರಡು ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿದಾದಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾವೇನು ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀವಲ್ಲ ಆ ಪಾಕನ ಇದಕ್ಕೆ ಸ್ವಲ್ಪನೇ ಮೊದಲಿಗೆ ಹಾಕ್ಕೊಳ್ಳಿ, ಅರ್ಧ ಹಾಕ್ಕೊಳ್ಳಿ. ನಂತರ ನೋಡಿಕೊಂಡು ನೀವು ಬೇಕು ಅಂತ ಅನಿಸಿದರೆ ಮತ್ತೆ ನೀವು ಇದನ್ನು ಮಿಕ್ಸ್ ಮಾಡ್ಕೋಬಹುದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆಲೆ ಹೆಚ್ಚು ಪಾಕ ಹಾಕಲಿಕ್ಕೆ ಹೋಗಬೇಡಿ. ಬೇಕು ಅಂದಾಗ ನೋಡಿಕೊಂಡು ನೋಡಿಕೊಂಡು ಮಿಕ್ಸ್ ಮಾಡಿ ನೀವು ತಂಬಿಟ್ಟನ್ನು ಮಾಡ್ಕೋಬಹುದು. ಬಿಸಿ ಇರುವಾಗಲೇ ಇದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾರಿ, ನಾ ಈ ಬೆಲ್ಲದ ಗಲಾಟೆಯಲ್ಲಿ ಇದಕ್ಕೆ ಕೊಬ್ಬರಿ ಹಾಕೋದನ್ನೇ ಮರ್ತಿದ್ದೆ. ಇಲ್ಲಿ ನಾನು ಕೊಬ್ಬರಿ ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಹೆಚ್ಚು ಒಂದು ಕಪ್ಪಷ್ಟು ಕೂಡ ತೊಗೋಬಹುದು. ತೊಗೊಂಡು ಇದನ್ನು ಸಣ್ಣ ಉರಿಯಲ್ಲಿ ಲೋ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಹುರಿಬೇಕು. ನಾವು ನಾ ತೊಗೊಂಡಿರೋದು ಒಣ ಕೊಬ್ಬರಿ ತುರಿ. ಇದು ಚೆನ್ನಾಗಿ ಗರಿ ಗರಿಯಾಗುವವರೆಗೂ ಹುರಿಬೇಕು. ಇವಾಗ ಇದನ್ನು ಈ ಮಿಶ್ರಣಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಇದಕ್ಕೆ ಸ್ವಲ್ಪ ಬೆಲ್ಲದ ಪಾಕನ ಸೇರಿಸ್ತಾ ಇದ್ದೀನಿ.
ಇವಾಗ ಇಲ್ಲಿ ನೀವು ನೋಡ್ಬೋದು ಪಾಕ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಏನಾದರೂ ಉಳಿದಿರಬಹುದು ಪಾಕ. ಈಗ ಇದಕ್ಕೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ನಮಗೆ ಬೇಕಾದ ಆಕಾರದಲ್ಲಿ ನಾವು ಉಂಡೆಯನ್ನು ಕಟ್ಟಬಹುದು. ಸಣ್ಣ ಸೈಜಿನಲ್ಲಿ ಬೇಕಾದರೂ ಕಟ್ಕೋಬಹುದು, ದೊಡ್ಡ ಸೈಜಿನಲ್ಲಿ ಬೇಕಾದ್ರೂ ಕಟ್ಟಬಹುದು. ನಾನಿಲ್ಲಿ ಉಂಡೆನೂ ಮಾಡ್ತಾಯಿದ್ದೀನಿ, ಹಾಗೆಯೇ tambittu ಶೇಪನ್ನು ಕೊಟ್ಟು ತಂಬಿಟ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ನೀವು ಏನು ಬೇಕಾದ್ರೂ ಮಾಡ್ಕೋಬಹುದು, ಸುಲಭವಾಗಿ ಮಾಡ್ಕೋಬಹುದು. ನೋಡಿ ಇಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ಇಲ್ಲಿ laddu ರೆಡಿಯಾಗಿದೆ. ನಾವು ಕೈ ಮೇಲೆ ಹಾಕ್ಕೊಂಡು ಹೀಗೆ ತಿ ರೋ ರೌಂಡ್ ರೌಂಡ್ ಮಾಡ್ತಾಯಿದ್ರೆ ಶೈನಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಈ ಆಕಾರದಲ್ಲಿ ನೀವು ಟಮ್ ತಂಬಿಟ್ಟನ್ನು ಕೂಡ ಮಾಡ್ಕೋಬಹುದು. ಇದನ್ನು nagarapanchami ಹಬ್ಬಕ್ಕೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಇದನ್ನು ದೇವರ ನೈವೇದ್ಯಕ್ಕೆ ಇಲ್ಲಿ tambittu ರೆಡಿಯಾಗಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.